Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಇಲ್ಲಿ ಭಾಗ್ಯ ಹಾಗೂ ಆದಿ ಯಾರೋ ಗೆಸ್ಟ್ ಮನೆಗೆ ಊಟಕ್ಕೆ ಬಂದಿರ್ತಾರೆ. ಆ ಗೆಸ್ಟ್ ಮನೆಯಲ್ಲಿ ಅವ್ರ ಮಗಂಗೆ ಅವಾಗ ತಾನೇ ಮದ್ವೆ ಆಗಿರುತ್ತೆ. ನನ್ ಮಗ ಮತ್ತೆ ಸೊಸೆನ ಕರಿತೀನಿ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾರೆ. ಇಲ್ಲಿ ಅವ್ರ ಮಗ ಹಾಗೂ ಸೊಸೆ ಬರ್ತಿದಂಗೆ ಆದಿ ಹಾಗೂ ಭಾಗ್ಯ ಖುಷಿಯಿಂದ ಮಾತಾಡ್ತಿರ್ತಾರೆ. ಅವರಿಬ್ರು ಒಟ್ಟಿಗೆ ಬರೋದ್ ನೋಡಿ ಇಲ್ಲಿ ಕುಸುಮ ಅವರು ಕನ್ಸ್ ಕಾಣಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಭಾಗ್ಯ ಹಾಗೂ ಆದಿ ಅವರು ಮದ್ವೆ ಆದ್ರೆ ಯಾವ ತರ ಒಟ್ಟಿಗೆ ಬರ್ತಾರೆ ಆ ತರ ಕನ್ಸನ್ನ ಕಾಣ್ತಾರೆ. ಇಲ್ಲಿ ಆದಿ ಅವರು ಆ ವ್ಯಕ್ತಿ ಜೊತೆ ಮಾತಾಡ್ತಿರ್ತಾರೆ. ಸರ್, ನೀವು ಒಂದ್ ಸ್ವಲ್ಪ ಈ ಕಡೆ ಬನ್ನಿ ಅಂತ ಹೇಳಿ ಆ ವ್ಯಕ್ತಿನ ಸೈಡ್ ಕರ್ಕೊಂಡು ಹೋಗಿ ಮಾತಾಡ್ತಿರ್ತಾರೆ ಆದಿ ಅವರು. ಸರ್, ದಯವಿಟ್ಟು ಕ್ಷಮಿಸ್ಬಿಡಿ, ಗಂಡು ಹೆಣ್ಣಿಗೆ ಕೊಡೋಕೆ ಅಂತ ಹೇಳಿ ನಾನೇನು ತಂದಿಲ್ಲ, ಅದೆಲ್ಲ ಏನು ತೊಂದ್ರೆ ಇಲ್ಲ ಅಂತ ಆ ವ್ಯಕ್ತಿ ಹೇಳ್ತಾರೆ. ಆದ್ರೆ ನಂಗ್ ತೊಂದ್ರೆ ಇದೆ, ಏನು ಗಿಫ್ಟ್ ತರಕಾಗ್ಲಿಲ್ಲ ಅಂತ ಹೇಳಿ ಪರ್ಸಲ್ಲಿ ಇದ್ದಂತ ದುಡ್ಡನ್ನ ಕೊಡ್ತಾರೆ ಆದಿ ಅವರು. ಅಯ್ಯೋ, ಇದೆಲ್ಲ ಏನು ಬೇಡ ಅಂತ ಆ ವ್ಯಕ್ತಿ ಹೇಳ್ತಾರೆ. ನೋಡಿ, ನೀವು ಪ್ರೀತಿಯಿಂದ ಕರೆದಿದ್ದಕ್ಕೆ ನಾವು ಪ್ರೀತಿಯಿಂದ ಬಂದಿದೀವಿ, ನಾವು ಪ್ರೀತಿಯಿಂದ ಕೊಡೋದನ್ನ ನೀವು ತಗೊಳ್ಳೇಬೇಕಲ್ವಾ, ತಗೊಳ್ಳಿ ಇಟ್ಕೊಳ್ಳಿ ಅಂತ ಆದಿ ಹೇಳ್ತಾರೆ. ಹಾಗೆ ಇಲ್ಲಿ ಆ ವ್ಯಕ್ತಿ ಆ ದುಡ್ಡನ್ನ ತಗೋತಾರೆ. ನಿಜವಾಗ್ಲೂ ನಿಮ್ಗೆ ಹೇಗೆ ಧನ್ಯವಾದ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ ಅಂತ ಆ ವ್ಯಕ್ತಿ ಹೇಳ್ತಾರೆ. ಅದಕ್ಕೆ ಒಂದ್ ದಾರಿ ಇದೆ ಅಂತ ಆದಿ ಹೇಳ್ತಾರೆ. ಏನ್ ದಾರಿ ಆದಿ ಅವರೇ ಅಂತ ಆ ವ್ಯಕ್ತಿ ಹೇಳ್ತಾರೆ. ನಮ್ಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ನೀವು ಊಟ ಹಾಕಿದ್ರೆ ಅದೇ ಋಣ ತೀರ್ದಂಗೆ ಅಂತ ಆದಿ ಹೇಳ್ತಾರೆ. ಅಯ್ಯೋ ಆದಿ ಅವರೇ, ನಿಮ್ಮನ್ನ ಊಟಕ್ಕೆ ಕರೆಯದೆ ಮರ್ತ್ಬಿಟ್ಟೆ, ಬನ್ನಿ ಆದಿ ಅವರೇ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾರೆ. ಆದಿ ಅವ್ರನ್ನ ಆ ವ್ಯಕ್ತಿ ಬಾಗಿನ ಹತ್ರ ಬರ್ತ ಬಂದು ನಿಲ್ಸ್ತಾರೆ. ನಿಮಗೆ ಊಟಕ್ಕೆ ಅಂತ ಸ್ಪೆಷಲ್ ಊಟನೇ ರೆಡಿ ಮಾಡಿದೀವಿ, ಅದ್ರ ಜೊತೆಗೆ ನಮ್ಮೂರಿನ ಸ್ಪೆಷಲ್ ಅಂತ ಹೇಳಿ ಅಲ್ಲಿ ಮಡಿಕೆಯಲ್ಲಿ ಪಾನಿನ ಇಟ್ಟಿರ್ತಾರೆ. ಅದ್ರ ಜೊತೆ ಚಕ್ಲಿ ಎಲ್ಲ ಇರುತ್ತೆ. ಅದು ನೋಡಿ ಕಿಶನ್ ಅಂತೂ ಬಾಯಲ್ಲಿ ನೀರನ್ನ ಸುರಿಸ್ತಾರೆ. ಪೂಜಾ ಬೈತಾರೆ. ಅಯ್ಯೋ, ಅದೆಲ್ಲ ನಂಗೆ ಅಭ್ಯಾಸ ಇಲ್ಲ ಅಂತ ಆದಿ ಹೇಳ್ತಾರೆ. ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ಹೆಂಗೆ, ಒಂದ್ ಸ್ವಲ್ಪ ತಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಆಮೇಲೆ ನೋಡೋಣ, ಮೊದ್ಲು ಊಟ ಮಾಡೋಣ ಅಂತ ಹೇಳ್ತಾರೆ. ಇಲ್ಲಿ ಗುಂಡಣ್ಣ ಅಲ್ಲಿದ್ದ ಮರಗಳನ್ನೆಲ್ಲ ನೋಡಕ್ಕೆ ಅಂತ ಸ್ವಲ್ಪ ಮುಂದೆ ಬರ್ತಾರೆ. ಹಾಗೆ ಅಲ್ಲೊಂದು ಹೂವಲ್ಲಿ ಮಾಡಿದಂತ ಕಿರೀಟ ಇರುತ್ತೆ. ವಾವ್, ಎಷ್ಟು ಚೆನ್ನಾಗಿದೆ, ಇದನ್ನ ಯಾರು ಮಾಡ್ಬಿರ್ಬೋದು ಅಂತ ಹೇಳಿ ಗುಂಡಣ್ಣ ಅವ್ರ ತಲೆಗೆ ಹಾಕೋತಾರೆ. ಇಲ್ಲ ಇಲ್ಲ, ಇದನ್ನ ನಮ್ಮ ಮಕ್ಕಂಗ್ ಕೊಡ್ತೀನಿ, ಅವಳು ಪ್ರಿನ್ಸೆಸ್ ತರ ಕಾಣಿಸ್ತಾಳೆ ಅಂತ ಗುಂಡಣ್ಣ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ತನ್ವಿ ಕೂಡ ಅಲ್ಲಿಗೆ ಬರ್ತಾರೆ. ಇಲ್ಲೇನೋ ಮಾಡ್ತಿದ್ಯಾ, ಬಾರೋ ಊಟಕ್ಕೆ ಹೋಗೋಣ ಅಂತ ತನ್ವಿ ಹೇಳ್ತಾರೆ. ಅಕ್ಕ, ಇದನ್ನ ನೀನ್ ಹಾಕೊಳ್ಳೆ ಅಂತ ಗುಂಡಣ್ಣ ಹೇಳ್ತಾರೆ. ಯಾಕೋ ಅಂತ ತನ್ವಿ ಹೇಳ್ತಾರೆ. ಏ ಸುಮ್ನೆ ಹಾಕೊಳಕ ಅಂತ ಗುಂಡಣ್ಣ ಹೇಳ್ತಾರೆ. ಹಾಗೆ ಇಲ್ಲಿ ತನ್ವಿನಿಂದ ಮಾಡಿದಂತ ಕಿರೀಟನ ಹಾಕೋತಾರೆ. ವಾವಕ, ನೀನಂತೂ ಪ್ರಿನ್ಸೆಸ್ ತರ ಕಾಣಿಸ್ತಿದ್ಯಾ ಕಣೆ ಅಂತ ಗುಂಡಣ್ಣ ಹೇಳ್ತಿದ್ರೆ ತನ್ವಿ ಅಂತೂ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಗುಂಡಣ್ಣ ತನ್ವಿ ಫೋಟೋನ ತೆಗಿತಾರೆ. ಆ ಫೋಟೋ ನೋಡಿ ತನ್ವಿ ಅಂತೂ ಖುಷಿ ಪಡ್ತಾರೆ. ವಾವ್, ಸಖತ್ತಾಗಿದೆ, ಬಾ ಊಟಕ್ಕೆ ಹೋಗೋಣ ಅಂತ ಹೇಳಿ ತನ್ವಿ ಗುಂಡಣ್ಣನ ಕರ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಆ ಆದಿ ಆಚೆ ಬರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತಾಂಡವ್ ಅದನ್ನ ಕುಡಿಯಕ್ಕೆ ಅಂತ ಪಾನಿನ ನಿಂತಿರ್ತಾರೆ. ಇದೇನ್ ಬ್ರದರ್ ಆಗ್ಲೇ ಕುಡಿಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀರಾ ಅಂತ ಆದಿ ಹೇಳ್ತಾರೆ. ಮತ್ತೇನೇನ್ ಬ್ರದರ್, ಊರಿನ ಸ್ಪೆಷಲ್ ಅಂತ ಹೇಳಿದ್ರೆ ಬಿಡಕ್ಕಾಗತ್ತಾ, ಬನ್ನಿ ನೀವು ಒಂದು ಅಂತ ಇಲ್ಲಿ ತಾಂಡವ್ ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ ನಂಗೆ ಬೇಡ ಅಂತ ಆದಿ ಹೇಳ್ತಾರೆ. ಅಲ್ಲಿ ಶ್ರೇಷ್ಠ ಇರ್ತಾರೆ. ಅದೇ ಸಮಯಕ್ಕೆ ಕುಸುಮ, ಭಾಗ್ಯ ಹಾಗೂ ಪೂಜಾ ಬರ್ತಾರೆ. ಇಲ್ಲಿ ಕಿಶನ್ ಕೂಡ ತಾಂಡವ್ ಜೊತೆ ಸೇರಿ ಕುಡಿಯಕ್ಕೆ ಶುರು ಮಾಡಿರ್ತಾರೆ. ಶ್ರೇಷ್ಠ ಹೇಳ್ತಾರೆ, ಏ ತಾಂಡವ್, ನಾನ್ ನಿಂಗೆ ಕಂಪ್ನಿ ಕೊಡ್ಲಾ ಅಂತ ಶ್ರೇಷ್ಠ ಹೇಳ್ತಾರೆ. ಆಫ್ ಕೋರ್ಸ್ ಶ್ರೇಷ್ಠ ಅಂತ ಹೇಳಿದ್ದು ಕಮಾನ್ ಅಂತ ತಾಂಡವ್ ಹೇಳ್ತಾರೆ. ಬಟ್ ನೀನು ಇಷ್ಟೇ ಸಾಕು ಅಂತ ಹೇಳಿ ಎದ್ದೋದ್ರೆ ಅಂತ ಶ್ರೇಷ್ಠ ಹೇಳ್ತಾರೆ. ಖಂಡಿತವಾಗ್ಲೂ ಹೋಗಲ್ಲ, ಆರಾಮಾಗಿ ಕುತ್ಕೋತೀನಿ ಇವತ್ತು ಅಂತ ತಾಂಡವ್ ಹೇಳ್ತಿರ್ತಾರೆ. ಇಲ್ಲಿ ಕುಸುಮ ಹಾಗೂ ಭಾಗ್ಯ ಅವರು ಅದನ್ನ ನೋಡಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅದನ್ನ ಆದಿ ಗಮನಿಸ್ತಾರೆ. ಹಾಗೆ ಇಲ್ಲಿ ಆದಿ ಕೂಡ ಅದನ್ನ ನೋಡಿ ಹೋಗ್ತಾರೆ. ಇಲ್ಲಿ ಪೂಜಾ ಕಿಶನ್ಗೆ ಚೆನ್ನಾಗಿ ಬೈತಿರ್ತಾರೆ, ಯಾಕಿಷ್ಟು ಕುಡಿತಾ ಇದೀಯಾ, ನೀನ್ ಹೋಗು ಬರ್ತೀನಿ ಅಂತ ಹೇಳಿ ಇಲ್ಲಿ ಕಿಶನ್ ಹೇಳ್ತಾರೆ. ಪೂಜಾ ಕೋಪ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಕಿಶನ್ ತಾಂಡವ್ನ ನೋಡ್ತಾರೆ, ಬೇಕು ಅಂತ ಕುಡಿತಾ ಇರ್ತಾರೆ ಕಿಶನ್. ಹಾಗೆ ಇಲ್ಲಿ ತಾಂಡವ್ ಕೂಡ ಕಿಶನ್ ನೋಡ್ತಿದ್ದಾರೆ ಅಂತ ಹೇಳಿ ಬೇಕು ಅಂತ ಜಾಸ್ತಿ ಕುಡಿದ್ಬಿಡ್ತಾರೆ. ಇಲ್ಲಿ ತಾಂಡವ್ ಹಾಗೂ ಕಿಶನ್ ಬೇಕು ಅಂತ ಇಬ್ರು ಕಾಂಪಿಟೇಷನ್ ಅಲ್ಲಿ ಒಂದಾದ್ಮೇಲೆ ಬಂದು ಕುಡಿತಾನೆ ಇರ್ತಾರೆ. ಹಾಗೆ ಇಲ್ಲಿ ಇಬ್ರು ಕುಡಿದು ಚೆನ್ನಾಗಿ ಟೈಟ್ ಆಗ್ತಾರೆ. ಅದೇ ಸಮಯಕ್ಕೆ ತನ್ವಿ ಊಟ ಮಾಡ್ಕೊಂಡು ಕೈ ತೊಳಕೆ ಅಂತ ಆಚೆ ಬರ್ತಿರ್ತಾರೆ. ಅದನ್ನ ಶ್ರೇಷ್ಠ ನೋಡ್ತಾರೆ. ಜೈ ಕಿಶನ್ ಗುಂಡಣ್ಣ ಹಾಗೂ ಶ್ರೇಷ್ಠ ತಾಂಡವ್ ನಿಂತಿರ್ತಾರೆ. ಭಾಗ್ಯ ಟೆನ್ಷನ್ ಮಾಡ್ಕೊಂಡು ಮನೆಯಿಂದ ಹೊರಗಡೆ ಬರ್ತಾರೆ. ತನ್ಮಯ್ ಬಂಗಾರಿ ಎಲ್ಲೋ ಎಲ್ಲೂ ಕಾಣಿಸ್ತಿಲ್ಲ ಅಂತ ಭಾಗ್ಯ ಕೇಳ್ತಾರೆ. ಇನ್ನೂ ಬಂದಿಲ್ವಾ, ಕೈ ತೊಳ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದ್ಲಲ್ಲ ಅಂತ ತನ್ಮಯ್ ಹೇಳ್ತಾರೆ. ಎಲ್ಲ ಕಡೆ ಹುಡುಕಿದ್ವಿ ಭಾಗ್ಯ, ತನ್ವಿ ಅಂತೂ ಕಾಣಿಸ್ತಾನೆ ಇಲ್ವಲ್ಲೇ ಅಂತ ಕುಸುಮ ಅವ್ರು ಹೇಳ್ತಾರೆ. ಎಲ್ಲೋ ಹೋದ್ಲು ಅತ್ತೆ ಇವಳು, ಹೇಳು ಇಲ್ಲ ನನ್ಗೆ. ಅಲ್ಲ ಅತ್ತೆ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ಎಲ್ಲೋದ್ಲು ಇವಳು, ಅಲ್ಲ ಆ ರೌಡಿಗಳೇನಾದ್ರೂ ಅಂತ ಭಾಗ್ಯ ಹೇಳ್ತಾರೆ. ಚೆ ಅಕ್ಕ ಹಾಗೆಲ್ಲ ಏನೂ ಆಗಿರಲ್ಲ, ನೀನ್ ಸುಮ್ನೆ ಏನೇನೋ ಯೋಚನೆ ಮಾಡ್ಬೇಡ ಅಂತ ಪೂಜಾ ಹೇಳ್ತಾರೆ. ಅದಕ್ಕೆ ಆತರ ಎಲ್ಲ ಏನೂ ಆಗಿರಲ್ಲ, ನೀವು ತಲೆ ಕೆಡ್ಸ್ಕೋಬೇಡಿ ಅಂತ ಕಿಶನ್ ಹೇಳ್ತಿಗೆ ಒಂಚೂರು ಜವಾಬ್ದಾರಿನೇ ಇಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಇಲ್ಲಿ ತಾಂಡವ್ ಕುಡಿದು ತುಂಬಾನೇ ಟೈಟ್ ಆಗ್ಬಿಟ್ಟಿರ್ತಾರೆ. ಜವಾಬ್ದಾರಿ ಇಲ್ದೇ ಇರೋದು ತನ್ವಿಗಲ್ಲ, ಅವಳನ್ನು ಹೆತ್ತಿದಾಳಲ್ಲ ಈ ಭಾಗ್ಯ ಎಮ್ಮೆಗೆ. ಏ ಭಾಗ್ಯ, ಮಕ್ಳು ನೋಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಅವ್ರ ರೆಸ್ಪಾನ್ಸಿಬಿಲಿಟಿ ತಗೋತೀಯ, ಇರ್ರೆಸ್ಪಾನ್ಸಿಬಲ್ ವುಮೆನ್ ಅಂತ ಹೇಳಿ ತಾಂಡವ್ ಬೈತಾರೆ. ಏ ಮುಚ್ಚೋ ಬಾಯ್ನ, ನಿನ್ನ ನೀನು ಏನು ಅನ್ಕೊಂಡಿದ್ಯಾ, ಜವಾಬ್ದಾರಿ ಬಗ್ಗೆ ನೀನ್ ಮಾತಾಡ್ತೀಯಾ, ಜವಾಬ್ದಾರಿ ಬಗ್ಗೆ ನೀನು ಮಾತಾಡಕ್ ಹೋಗ್ಬೇಡ ಕಣೋ, ಅಷ್ಟೊಂದು ಜವಾಬ್ದಾರಿ ಇದ್ದವನು ನಮ್ಮನ್ನೆಲ್ಲ ನಡು ರಸ್ತೆಯಲ್ಲಿ ಬಿಟ್ಟು ಹೋಗ್ತಾ ಇರ್ಲಿಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಅಮ್ಮ ಕುಸುಮಾಂಬೆ, ನನ್ ಮಗಳು ನನ್ ಜೊತೆ ಇದ್ದಾಗ ಯಾವ ಸಮಸ್ಯೆನೂ ಇರ್ಲಿಲ್ಲ ಗೊತ್ತಾ, ಅವಳು ನಿಮ್ ಜೊತೆ ಇದ್ದಾಗ ಹೊಡೆದಿದ್ದೀರಾ, ಬಡ್ದಿದ್ದೀರಾ, ಮನೆ ಬಿಟ್ಟು ಹೋಗೋದರ ಮಾಡಿದ್ದೀರಾ, ಇವಾಗ ನೋಡಿದ್ರೆ ಅವಳು ಎಲ್ಲೋಗಿದ್ದಾಳೆ ಅಂತಾನು ನಿಮ್ಗೆಲ್ಲ ಗೊತ್ತಿಲ್ಲ, ಅಲ್ಲ, ಈ ಅಮ್ಮ ಅನ್ಸ್ಕೊಂಡವಳು ಯಾಕೇನೋ ಇದ್ದಾಳೆ ಅಂತ ಅಂತ ತಾಂಡವ್ ಹೇಳ್ತಾರೆ. ಮತ್ತೇನೇನೋ ತಾಂಡವ್ ಎಲ್ಲಾ ವಿಷಯದಲ್ಲೂ ರೆಸ್ಟ್ರಿಕ್ಟ್ ಮಾಡ್ತಾರೆ, ಅವಳತ್ರ ಹಾಗ್ ಮಾಡ್ಬೇಡ ಹೀಗ್ ಮಾಡ್ಬೇಡ, ಫೋನ್ ಯೂಸ್ ಮಾಡ್ಬೇಡ ಅಂತ ಹೇಳ್ತಾರೆ. ಇವ್ರುಗಳಿಗೆ ಗೊತ್ತಾಗ್ದಿರೋ ತರ ಅವ್ರ ಅವಳೇನು ಮಾಡೋ ಹಾಗಿಲ್ಲ, ಹೀಗೆಲ್ಲ ಮಾಡಿದ್ರೆ ಜೊತೆಲಿ ಯಾರಿರ್ತಾರೆ ಹೇಳು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾರೆ. ಏನಂತೆ ನಿನ್ನ ಅಂತ ಹೇಳಿ ಕುಸುಮ ಹೊಡ್ಯಕ್ ಹೋಗ್ತಾರೆ. ಶ್ರೇಷ್ಠ ಹಾಗೂ ತಾಂಡವ್ಗೆ. ಆಗ ಭಾಗ್ಯ ತಡೀತಾರೆ. ಅಶೋತೆ ಕೊಚ್ಚೆ ಮೇಲೆ ಕಲ್ಲೆಸರೆ ಅದು ನಮ್ಮ ಮೇಲೆ ಸಿಡಿಯೋದು, ಅದನ್ನ ಬಿಟ್ಬಿಡಿಯತ್ತೆ, ಮೊದ್ಲು ತನ್ವಿ ಹೇಳಿದ್ದಾರೆ ಅವಳನ್ನ ಹುಡ್ಕೋಣ ಅಂತ ಭಾಗ್ಯ ಹೇಳ್ತಾರೆ. ಏ ಎಮ್ಮೆ ಹೋಗಿ ಹೋಗಿ ಮರ್ಯಾದೆಯಿಂದ ನನ್ ಮಗಳನ್ನ ಹುಡ್ಕೊಂಡ್ ಬಾರೆ, ಇಲ್ಲಾಂದ್ರೆ ನಾನು ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ ಅಂತ ತಾಂಡವ್ ಹೇಳ್ತಾರೆ. ಬನ್ನಿ ಅತ್ತೆ ಅಂತ ಹೇಳಿ ಬಂಗಾರಿ ಅಂತ ಹೇಳಿ <clears throat> ಭಾಗ್ಯ ಹೋಗ್ತಾರೆ. ಹಾಗೆ ಇಲ್ಲಿ ಕುಸುಮ ಅಂತೂ ಶ್ರೇಷ್ಠ ನೋಡಿ ಕೋಪ ಮಾಡ್ಕೋತಾರೆ. ಅದ್ ಹೇಗೆ ಆದಿ ಮತ್ತೆ ಭಾಗ್ಯನ ಒಂದ್ ಮಾಡ್ತೀರಾ, ನಾನು ನೋಡ್ತೀನಿ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಎಲ್ಲಾ ಕಡೆ ಹುಡುಕ್ತಾರೆ, ಇಲ್ಲಿ ತನ್ವಿ ಅಂತೂ ಸಿಗೋದೇ ಇಲ್ಲ. ಹಾಗೆ ಇಲ್ಲಿ ಗೆಸ್ಟ್ ಗಳು ಬರ್ತಾರೆ. ಅಂದ್ರೆ ಗಂಡ ಹೆಂಡತಿ, ನನಗೆ ಗೊತ್ತು ನಿಮ್ಗೆ ಟೆನ್ಷನ್ ಆಗಿದೆ ಅಂತ, ಮಗ್ಳು ಕಂಡಿಲ್ಲ ಅಂದ್ರೆ ಯಾವ ತಾಯಿಗಾದ್ರೂ ಆತಂಕ ಆಗೇ ಆಗುತ್ತೆ. ಆದ್ರೆ ಅವ್ರಿಗೆ ಹೋಗಕ್ಕಾಗದೆ ದಾರಿ ತಪ್ಪಿದ್ರು ಯಾರಾದ್ರೂ ಕರ್ಕೊಂಡ್ ಬಂದು ನಮ್ಮನೆಗೆ ಬಿಡ್ತಾರೆ ಅಂತ ಹೆಂಗ್ಸು ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಪೊಲೀಸ್ ಬರ್ತಾರೆ. ಆದಿ ಕೂಡ ನಾನೇ ಫೋನ್ ಮಾಡಿದ್ದು ಅಂತ ಪೊಲೀಸ್ ಜೊತೆ ಮಾತಾಡ್ಕೊಂಡು ಬರ್ತಾರೆ. ಸರ್, ನಮ್ಮನೆ ಹೆಣ್ಮಕ್ಳು ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ ಅಂತ ಆದಿ ಹೇಳ್ತಾರೆ. ಹೌದಾ ಸರಿ, ಕೊನೆ ಬಾರಿ ಅವಳನ್ನ ನೋಡಿದ್ಯಾರು ಅಂತ ಪೊಲೀಸ್ ಕೇಳ್ತಾರೆ. ಇಲ್ಲಿ ತನ್ಮಯನ ಎಲ್ಲ ತೋರಿಸ್ತಾರೆ. ಸರಿ, ಕೊನೆದಾಗಿ ಅವಳನ್ನ ಎಲ್ ನೋಡ್ದಪ್ಪ ಅಂತ ಪ್ರಶ್ನೆ ಮಾಡ್ತಾರೆ. ನಾವಿಬ್ರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಿದ್ವಾ, ಫಸ್ಟ್ ಅವಳು ಊಟ ಮುಗಿಸಿದ್ಲು, ಕೈ ತೊಳ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋದ್ಲು, ಅಲ್ಲಿ ಕಾಣಿಸ್ತಿದ್ಯಲ್ಲ ಅಲ್ಲೇ ಕೈ ತೊಳ್ಕೊಂಡ್ ಬರಕ್ ಹೋದ್ಲು ಅಂತ ಗುಂಡಣ್ಣ ಹೇಳ್ತಾರೆ. ಹಾಗೆ ಇಲ್ಲಿ ಅಲ್ಲಿದ್ದವರು ಪೊಲೀಸ್ ಟಾರ್ಚ್ ಲೈಟ್ ಹಾಕೊಂಡು ನೋಡ್ತಾ ಇರ್ತಾರೆ. ಹೌದಾ ಸರಿ, ಆ ದಾರಿ ಎಲ್ಲಿ ಹೋಗುತ್ತೆ ಅಂತ ಪೊಲೀಸ್ ಕೇಳ್ತಾರೆ. ಸರ್, ಅದು ನಮ್ಮ ಅಣ್ಣನ ಮನೆಗೆ ಹೋಗೋ ದಾರಿ ಸರ್, ಅದಕ್ಕೆ ನಮ್ ತೋಟ ಎಲ್ಲ ದಾಟ್ಕೊಂಡು ಹೋಗ್ಬೇಕು, ತುಂಬಾ ದೂರ ಇದೆ ಅಂತ ಇಲ್ಲಿ ಆ ಗೆಸ್ಟ್ ಹೇಳ್ತಾರೆ. ಒಂದ್ಸಲಿ ಚೆಕ್ ಮಾಡ್ಬೇಕಲ್ಲ ರೀ ಸುಧಾ, ಹೋಗಿ ಚೆಕ್ ಮಾಡ್ಕೊಂಡ್ ಬನ್ನಿ ಅಂತ ಪೊಲೀಸ್ ಹೇಳ್ತಾರೆ. ಸರ್, ನಾನು ಕೂಡ ಅವ್ರ ಜೊತೆ ಹೋಗ್ತೀನಿ ಸರ್ ಅಂತ ಭಾಗ್ಯ ಹೇಳ್ತಾರೆ. ಬೇಡ ಬೇಡ, ನೀವೆಲ್ಲ ಇಲ್ಲೇ ಅವ್ರು ಹೋಗಿ ನೋಡ್ಕೊಂಡ್ ಬರ್ತಾರೆ ಅಂತ ಪೊಲೀಸ್ ಹೇಳ್ತಾರೆ. ನಾನು ಹೋಗ್ತೀನಿ ಅವ್ರ ಜೊತೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಗೆಳತಿ ಪ್ಲೀಸ್ ಗೆಳತಿ, ಅವ್ರು ಹೇಳ್ದಾಗೆ ಕೇಳಿ, ಅವ್ರು ಹೇಳ್ತಿರೋದು ಸರಿಯಾಗಿದೆ, ನಾನು ತಾಂಡವ್ ಬ್ರದರ್ ಮತ್ತೆ ಕಿಶನ್ ಹೋಗಿ ನೋಡ್ಕೊಂಡ್ ಬರ್ತೀವಿ. ಭಾಗ್ಯ, ನಂಗೆ ಗೊತ್ತು ನೀವು ತುಂಬಾ ಟೆನ್ಸ್ ಆಗಿದ್ದೀರಾ ಅಂತ, ತನ್ವಿಗೆ ಏನೂ ಆಗಲ್ಲ, ಸೇಫ್ ಆಗಿ ಮನೆಗೆ ವಾಪಸ್ ಬರ್ತಾಳೆ ಅಂತ ಆದಿ ಹೇಳ್ತಾರೆ. ಹಾಗೆ ಇಲ್ಲಿ ಲೇಡಿ ಕಾನ್ಸ್ಟೇಬಲ್ ಯಾವ್ದೋ ಒಂದ್ ಮನೆ ಹತ್ರ ಹುಡ್ಕೋಕ್ ಹೋಗ್ತಾರೆ. ಇಲ್ಲಿ ಆದಿ ಇನ್ಸ್ಪೆಕ್ಟರ್ ಜೊತೆ ಹೋಗ್ತಿರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಚೆನ್ನಾಗಿ ಕುಡಿದು ಟೈಟ್ ಆಗಿರೋದ್ ನೋಡ್ಬಿಟ್ಟು ಕಿಶನ್ ನೀನು ಪೊಲೀಸ್ ಜೊತೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ಏನ್ ಬ್ರದರ್ ಇದು ಅಷ್ಟು ದೊಡ್ಡ ಸಮಸ್ಯೆ ಆಗಿದೆ, ನಾವೆಲ್ಲ ಟೆನ್ಷನ್ ಆಗಿ ಕೂತಿದೀವಿ, ನೀವು ನೋಡಿದ್ರೆ ಕುಡಿತಾ ಕೂತಿದ್ದೀರಲ್ಲ ಆದಿ ಹೇಳ್ತಾರೆ. ಸಮಸ್ಯೆ ಆಗಿರೋದಕ್ಕೆ ಕುಡಿತಾ ಇರೋದು ಅಂತ ತಾಂಡವ್ ಹೇಳ್ತಾರೆ. ಏನು ಸಮಸ್ಯೆ ಆಗಿರೋದಕ್ಕೂ ನೀವ್ ಈ ತರ ಕುಡಿತಾ ಕೂತಿರೋದಕ್ಕ ಬ್ರದರ್? ನೋಡಿ ಬ್ರದರ್, ಸುಮ್ ಸುಮ್ನೆ ಕುಡಿಯೋದಕ್ಕೆ ರೀಸನ್ಸ್ ಹುಡುಕ್ಬೇಡಿ, ಬನ್ನಿ ಹೋಗಿ ತನ್ವಿನ ಕರ್ಕೊಂಡ್ ಬರೋಣ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ತಾಂಡವ್ ಕೈ ಹಿಡ್ಕೋತಿದ್ರೆ ಬಿಡಿ ನನ್ನನ್ನ ಅಂತ ಹೇಳಿ ಕೈ ಬಿಡಿಸ್ಕೋತಾರೆ ತಾಂಡವ್. ನಾನು ಕುಡಿಬೇಕು, ಸುಮ್ನೆ ಬಿಟ್ಬಿಡಿ ನನ್ನನ್ನ ಅಂತ ತಾಂಡವ್ ಹೇಳ್ತಾರೆ. ಏನಾಗಿದೆ ಬ್ರದರ್ ನಿಮ್ಗೆ, ಯಾಕೆ ತರ ಆಡ್ತಾ ಇದ್ದೀರಾ? ಅಲ್ಲ ತನ್ವಿ ಕಾಣ್ತಿಲ್ಲ ಅಂತ ಹೇಳಿ ನಾವೆಲ್ಲ ಟೆನ್ಷನ್ ಅಲ್ಲಿ ಹುಡುಕ್ತಾ ಇದೀವಿ, ನೀವು ನೋಡಿದ್ರೆ ಈ ತರ ಕುಡಿತಾ ಕೂತಿದ್ದೀರಲ್ಲ ಅಂತ ಆದಿ ಹೇಳ್ತಾರೆ. ನನಗೆ ಇರಿಟೇಟ್ ಮಾಡ್ಬೇಡಿ, ಆಲ್ರೆಡಿ ನಾನು ಸಿಕ್ಕಾಪಟ್ಟೆ ಫ್ರಸ್ಟ್ರೇಷನ್ ಅಲ್ಲಿ ಇದ್ದೀನಿ, ನನ್ನ ಕುಡಿಯಕ್ ಬಿಟ್ಬಿಡಿ ಬ್ರದರ್ ಪ್ಲೀಸ್ ಅಂತ ಹೇಳಿ ತಾಂಡವ್ ಕುಡಿತಾನೆ ಇರ್ತಾರೆ. ಅಲ್ಲ ಬ್ರದರ್, ಅಲ್ಲಿ ತನ್ವಿ ಕಾಣೆ ಆಗಿದ್ದಾಳೆ ಅಂತ ಹೇಳಿ ನಾವೆಲ್ಲ ಟೆನ್ಷನ್ ಅಲ್ಲಿ ಹುಡುಕ್ತಾ ಇದೀವಿ, ಈ ರೀತಿ ಕುಡಿತಾ ಇದ್ದೀರಲ್ಲ ಅಂತದೇನು ಫ್ರಸ್ಟ್ರೇಷನ್ ಅಂತ ಆದಿ ಕೇಳ್ತಾರೆ. ಇಲ್ಲಿ ತಾಂಡವ್ ಏನು ಮಾತಾಡದೆ ಕುಡಿತಾನೆ ಇರ್ತಾರೆ. ಕುಡಿತಾ ಇರೋದನ್ನ ತೆಗೆದು ಎಸ್ಬಿಡ್ತಾರೆ Aadi. This is too much brother, ಈ ತರ ಎಲ್ಲ ಮಾಡ್ಬೇಡಿ ಅಂತ ಆದಿ ಹೇಳ್ತಾರೆ. ತಾಂಡವ್ಗಂತೂ ಅದು ಕೆಳಗಡೆ ಬಿದ್ದು ಚೆಲ್ಲಿರೋ ನೋಡಿ ಕೋಪ ಬರುತ್ತೆ. ನಾನು ಟೆನ್ಷನ್ ಇದ್ದೀನಿ ಅಂತ ಹೇಳ್ತಾ ಇದ್ರೆ ನಿಂಗೆ ಅರ್ಥ ಆಗ್ತಿಲ್ವಾ, ಯಾಕೆ ಇರಿಟೇಟ್ ಮಾಡ್ತಿದ್ಯಾ? ಅಲ್ಲಿ ತನ್ವಿ ಕಳ್ದೋಗಿರೋದಕ್ಕೆ ನಿನ್ಗಿಂತ ಜಾಸ್ತಿ ನಾನು ಟೆನ್ಷನ್ ಮಾಡ್ಕೋತಿದ್ದೀನಿ, ಅದಕ್ಕೆ ಕುಡಿತಾ ಇದೀನಿ ಅಂತ ತಾಂಡವ್ ಹೇಳ್ತಾರೆ. ವಾಟ್ ನಾ ಜಾಸ್ತಿ ತಲೆಗೆಡ್ಸ್ಕೊಂಡಿದ್ದೀರಾ ಅಂತ ಆದಿ ಹೇಳ್ತಿದ್ರೆ ಹೌದು ಅಂತ ತಾಂಡವ್ ಹೇಳ್ತಾರೆ. ಇಲ್ಲ, ನಿಮ್ಮ ನೋಡಿದ್ರೆ ಹಾಗ ಅನ್ಸ್ತಿಲ್ಲ ಅಂತ ಆದಿ ಹೇಳ್ತಾರೆ. ಅನ್ಸ್ಲಿಲ್ಲ ಅಂದ್ರೆ ನಾನೇನೋ ಮಾಡ್ಲಿ, ನಾಕ್ಲೆ ಅವಳು ಸಿಗ್ತಿಲ್ಲ ಅಂತ ಹೇಳಿ ತುಂಬಾ ಟೆನ್ಷನ್ ಆಗಿದ್ದೀನಿ, ನೀನು ಇರಿಟೇಟ್ ಮಾಡ್ಬೇಡ ಅಂತ ತಾಂಡವ್ ಹೇಳ್ತಾರೆ. ತಾಂಡವ್ ಮಾತು ಎಲ್ಲೆಲ್ಲೋ ಹೋಗ್ತಾ ಇದೆ, ಏನು ಹೋಗುವ ಅಂತ ಎಲ್ಲ ಮಾತಾಡ್ತಿದ್ದೀರಾ ಅಂತ ಆದಿ ಹೇಳ್ತಾರೆ. ನೋಡು, ಆಲ್ರೆಡಿ ಸೈಕ್ ಆಗಿದ್ದೀನಿ, ನೀನೀಗ ಹೊಸ ಖ್ಯಾತೆ ತೆಗಿಬೇಡ ಅಂತ ತಾಂಡವ್ ಹೇಳ್ತಾರೆ. ನೋಡಿ ತಾಂಡವ್, ನಿಮ್ಗೆ ಯಾವ ಟೆನ್ಷನ್ ಇಲ್ಲ ಅಂತ ಇಲ್ಲಿ ಆದಿ ಹೇಳಕ್ ಬರ್ತಿದೆ. ಏ ಟೆನ್ಷನ್ ಇದೆ ಕಣ್, ಯಾವನೋ ಹೇಳಿದ್ದು ಯಾವ ಫ್ರಸ್ಟ್ರೇಷನ್ ಇಲ್ಲ ಅಂತ, ಯಾವ ನನ್ ಮಗ ಹೇಳಿದ್ದು ಟೆನ್ಷನ್ ಇಲ್ಲ ಅಂತ, ನನ್ನ ಈ ಟೆನ್ಷನ್ಗೆ ಆ ಭಾಗ್ಯನೇ ಕಾರಣ ಅಂತ ತಾಂಡವ್ ಹೇಳ್ತಿದ್ರೆ ಆದಿಗಂತೂ ಶಾಕ್ ಆಗುತ್ತೆ. ಯಾಕೆಂದ್ರೆ ತನ್ವಿ ಕಳ್ದೋಗಿರೋದಕ್ಕೆ ಕಾರಣನೇ ಆ ಭಾಗ್ಯ, ಇದೆಲ್ಲ ಆಗಿರೋದು ಅವಳಿಂದನೇ ಅಲ್ಲ, ಜವಾಬ್ದಾರಿ ಇದ್ದಿದ್ರೆ ಹೀಗೆಲ್ಲ ಆಗ್ತಾ ಇತ್ತ. ಅಮ್ಮನಾಲೆ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅವಳ ಕರ್ತವ್ಯ, ಕರ್ತವ್ಯ ಆಗಲ್ಲ ಅಂತ ಹೇಳಿದ್ರೆ ಮಗಳು ಜವಾಬ್ದಾರಿನೇ ತಗೋಬಾರ್ದು ಅಂತ ತಾಂಡವ್ ಹೇಳ್ತಾರೆ. ತಾಂಡವ್ ಏನಾಗಿದೆ ನಿಮ್ಗೆ, ಇದಕ್ಕಿದ್ದಂಗೆ ಯಾಕೆ ಭಾಗ್ಯದ ಮೇಲೆ ರೇಗಾಡ್ತಿದ್ದೀರಾ? ಆಲ್ರೆಡಿ ಮಗಳು ಕಳ್ದೋಗಿದ್ದಾಳೆ ಅಂತ ಹೇಳಿ ತುಂಬಾ ಟೆನ್ಷನ್ ಅಲ್ಲಿ ಇದ್ದಾರೆ ಅವರು ಅಂತ ಆದಿ ಹೇಳ್ತಾರೆ. ಮಗಳು ಕಳ್ದೋಗಿದ್ದಾಳೆ ಅಂತ ಟೆನ್ಷನ್ ಅಲ್ಲಿ ಇರೋದು ಅವಳಲ್ಲ ನಾನು ಅಂತ ತಾಂಡವ್ ಹೇಳ್ತಾರೆ. ಆದಿ ಶಾಕ್ ಆಗ್ತಾರೆ. ವಾಟ್ ನೀವಾ, what you mean ಅಂತ ಆದಿ ಹೇಳ್ತಾರೆ. ಹೌದು, ನನ್ ಮಗಳು ಕಳ್ದೋಗಿದ್ದಾಳೆ ಅಂತ ಟೆನ್ಷನ್ ಇರೋದು ಅವರಪ್ಪ ನಾನು, ಆ ಎಮ್ಮೆ ಭಾಗ್ಯ ಅಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ಆದಿಗಂತೂ ಶಾಕ್ ಆಗುತ್ತೆ. ಆ ಕಡೆ ಭಾಗ್ಯ ಕುಸುಮ ಟೆನ್ಷನ್ ಆಗಿರೋದನ್ನ ಶ್ರೇಷ್ಠ ನೋಡ್ತಾರೆ. ಫೋನ್ ಯೂಸ್ ಮಾಡ್ಕೊಡು, ವಾವ್ ನೀವು ಈ ತರ ಟೆನ್ಷನ್ ಆಗಿರೋದ್ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಮನ್ಸಲ್ಲಿ ಅನ್ಕೊಂಡು ನಗ್ತಿರ್ತಾರೆ. ಅದನ್ನ ಕುಸುಮ ಅವರು ನೋಡ್ತಾರೆ. ಏ ಮನೆ ಹಳಿ, ನಾವೆಲ್ಲ ಇಷ್ಟು ಗಾಬರಿಲಿದ್ರೆ ನೀನು ನಗ್ತಾ ಕೂತಿದ್ಯಾ ಅಂತ ಕುಸುಮ ಅವರು ಶ್ರೇಷ್ಠಂಗೆ ಹೇಳ್ತಾರೆ. ಕುಸುಮ ಆಂಟಿ ಏನ್ ಹೇಳ್ತಿದ್ದೀರಾ, ತನ್ವಿ ಮಿಸ್ ಆಗಿರೋದು ನಿಮ್ಗೆ ಎಷ್ಟು ಟೆನ್ಷನ್ ಆಗಿದೆಯೋ ಬೇಜಾರಾಗಿದೆಯೋ, ನನ್ಗೂ ಅಷ್ಟೇ ಆಗಿದೆ, ನೀವು ಅವಳನ್ನೆಲ್ಲ ಎಷ್ಟು ಇಷ್ಟಪಡ್ತೀರೋ ನಾನು ಅಷ್ಟೇ ಇಷ್ಟಪಡ್ತೀನಿ ಆಂಟಿ ಅಂತ ಶ್ರೇಷ್ಠ ಹೇಳ್ತಾರೆ. ಅದ್ರ ಅವಶ್ಯಕತೆ ಇಲ್ಲ ಶ್ರೇಷ್ಠ, ನೀನೇನೋ ಅಷ್ಟು ಇಷ್ಟಪಡ್ಬೇಕಾಗಿದ್ದಿಲ್ಲ, ನೋಡು ನೀನಷ್ಟು ಒಳ್ಳೆಯವಳಲ್ಲ ಅಂತ ನಮ್ಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತು, ಸುಮ್ನೆ ಬಿಲ್ಡಪ್ ತಗೋಬೇಡ ಅಂತ ಪೂಜಾ ಹೇಳ್ತಾರೆ. ಏ ಪೂಜಾ, ಇದು ಬಿಲ್ಡಪ್ ಅಂತ ಅನ್ಸಿದ್ರು ಪರವಾಗಿಲ್ಲ, ಆದ್ರೆ ನಂಗೆ ತನ್ವಿ ಮೇಲಿರೋ ಪ್ರೀತಿ ನಿಜವಾದ ಪ್ರೀತಿ, ಇಷ್ಟೇ ಆದ್ರೂ ನಾನಂತರ ಅವಳಿಗೆ ಅಮ್ಮಂತರ ಅಲ್ವಾ ಅಂತ ಶ್ರೇಷ್ಠ ಹೇಳ್ತಾರೆ. ಭಾಗ್ಯ ಕೋಪ ಮಾಡ್ಕೋತಾರೆ. ಸಾಕು ಮುಚ್ಚೆ ಬಾಯೆ, ಅಮ್ಮ ಅಂತೆ ಅಮ್ಮ, ತನ್ವಿ ಅವತ್ತೇ ಮಗು ಕುಡಿಯೋ ತರ ಹೇಳಿಲ್ವಾ, ನಾನೇನಿದ್ರು ಭಾಗ್ಯನ ಮಗಳು ಅಂತ, ದೊಡ್ಡದಾಗಿ ಬಂದ್ಬಿಟ್ಲು ನಾಟಕ ಮಾಡಕ್ಕೆ. ನೋಡು ತನ್ವಿ ಏನೇ ಆದ್ರೂ ನನ್ ಮಗಳು, ನಿನ್ ಮಗಳಾಗೋದಕ್ಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಕಣೆ ಅಂತ ಭಾಗ್ಯ ಹೇಳ್ತಾರೆ. ಮಗಳ ಮೇಲೆ ಅಷ್ಟು ಪ್ರೀತಿ ಇರೋಳು ಮಗಳನ್ನ ಕೇರ್ಫುಲ್ ಆಗಿ ನೋಡ್ಕೋಬೇಕಾಗಿತ್ತು, ಎಲ್ಲ ಆದ್ಮೇಲೆ ಈ ತರ ಟೆನ್ಷನ್ ಮಾಡ್ಕೊಂಡ್ರೆ ಏನ್ ಯೂಸ್ ಅಂತ ಶ್ರೇಷ್ಠ ಹೇಳ್ತಾರೆ. ಈ ಮನೆ ಹಾಳಿ ನಮ್ಮನೆ ಮಗಳನ್ನ ಹೇಗ್ ನೋಡ್ಕೋಬೇಕು ಅಂತ ನೀನ್ ಕಲ್ಸ್ಕೊಡೋ ಅವಶ್ಯಕತೆ ಇಲ್ಲ ಕಣೆ, ನನ್ಗೆ ಈಗ್ಲೂ ಅನಿಸ್ತಿದೆ ನೀನೇ ಏನೋ ಮಾಡಿದ್ಯಾ ಅಂತ ಕುಸುಮ ಅವ್ರು ಹೇಳ್ತಿದ್ರೆ ಶ್ರೇಷ್ಠ ಟೆನ್ಷನ್ ಆಗ್ತಾರೆ. ಒಂದ್ಸಲ ಗೊತ್ತಾಗ್ಲಿ ನೀನೇ ಏನೋ ಮಾಡಿದ್ಯಾ ಅಂತ, ಆಗ ಗ್ರಹಚಾರ ಬಿಡಿಸ್ತೀನಿ ಅಂತ ಕುಸುಮ ಹೇಳ್ತಾರೆ. ಎಷ್ಟ್ ಸಲ ಹೇಳೋದು ನಾನೇನೋ ಮಾಡಿಲ್ಲ ಅಂತ, ಪದೇ ಪದೇ ನನ್ಗೆ ಯಾಕೆ ಹೇಳ್ತೀರಾ ಅಂತ ಶ್ರೇಷ್ಠ ಹೇಳ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ಕುಸುಮ ನೋಡಿ ನಗ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ಫ್ಲಾಶ್ ಬ್ಯಾಕ್ ನ ನೆನಪಿಸ್ಕೋತಾರೆ. ಫ್ಲಾಶ್ ಬ್ಯಾಕ್ ಅಲ್ಲಿ ಏನಾಗುತ್ತೆ ಅಂದ್ರೆ ತನ್ವಿ ಕೈ ತೊಳೆಯಕ್ಕೆ ಬಂದಿರ್ತಾರೆ. ಇಲ್ಲಿ ಭಾಗ್ಯ ಮೇಲಿರೋ ಕೋಪಕ್ಕೆ ಶ್ರೇಷ್ಠ ಅವರು ಬಾಯಿ ಮುಚ್ಕೊಂಡು ಕಾಪಾಡಿ ಕಾಪಾಡಿ ಅಂತ ಯಾರೋ ಕೂಗೋ ತರ ಕೂಗ್ತಾರೆ. ಅದನ್ನ ಕೇಳಿ ತನ್ವಿ ಟೆನ್ಷನ್ ಆಗ್ತಾರೆ. ಯಾರಿರ್ಬೋದು ಅಂತ ಎಲ್ಲ ಕಡೆ ನೋಡ್ತಾರೆ. ಹಿಂದೆಯಿಂದ ಶ್ರೇಷ್ಠ ಬಂದು ತನ್ವಿ ಬಾಯಿನ ಮುಚ್ಚಿಬಿಡ್ತಾರೆ. ಯಾವ್ದೋ ನ್ಯಾಪ್ಕಿನಲ್ಲಿ ಬಾಯಿನ ಮುಚ್ಚಿಬಿಟ್ಟು ಅಲ್ಲೇ ಮೂರ್ಛೆ ತಪ್ಪಿ ಕುಸ್ ಬೀಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.